ಇದರಿಂದ ನೋಡ್ರಿ, ಕೇಳ್ರಿ, ಜಿಲ್ಲಾಧಿಕಾರಿ ಅವರು ಕಾರ್ಖಾನೆ ಮಾಲೀಕರು ನಾವು ಓಟ್ ಹಾಕಿ ಚುನಾವಣೆ ಒಳಗೆ ಎಲ್ಲಾ ಕೂಡ ಅಧಿಕಾರನ ಕೊಟ್ಟದು, ಒಬ್ಬರು ಬಂದಿಲ್ಲ. ಆದ್ರೂ ಕೂಡ ಜಿಲ್ಲಾಧಿಕಾರಿಯವರ ವೈಯಕ್ತಿಕವಾಗಿ ಪರ್ಸನಲ್ ಕಾಳಜಿ ತಗೊಂಡು ಈ ರೈತ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾವ. ಅವ್ರ ಪ್ರಯತ್ನ ಮಾಡಿದಕ್ಕೆ ಕೂಡ ನಾವು ಅಭಿನಂದನೆಯನ್ನು ಹೇಳ್ಬೇಕಾಕತಿ. ನಾವು ಈ ಬೆಲೆ ಒಪ್ಪುವುದೇ ಇರ್ಬೋದು, ನಮ್ದು ಅದು ಇಚ್ಛೆ. ಯಾಕಂದ್ರೆ ಕಬ್ಬು ನಾವು ಬೆಳೆದು ನಮಗಿಟ್ಟು ಬೇಕಪ್ಪ ಅದಕ್ಕಿದ್ದು ನಾವು ತಗೋಣ. ಆದ್ರೂ ಅದ ಹುಲಿಯಾಗಿ ಕೆಲಸ ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಕಾರ್ಖಾನೆ ಮಾಲೀಕರಂದ್ರ ನೀವೇನಂತ ಹಗರ್ ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಕೈಯಾಗ ಅಧಿಕಾರ, ರೊಕ್ಕ ಎಲ್ಲ ಕೊಟ್ಟಾರ ನೀವು. ಅವ್ರ ಮನ್ಯಾಗ ಇವತ್ತಿನವರೆಗೆ ನಾವು ಯಾರು ಕೇಳೇ ಇಲ್ಲ. ರಾಜು ಶೆಟ್ಟಿ ಸಾಹೇಬ್ರಂಗ ಒಂದು 4 ಮಂದಿ ಎಂಪಿಗಳು ಮಾಡಿ MLAಗಳು ಮಾಡಿ ಕಳ್ಸಿರ್ಪ ಅಂದ್ರೆ ಅವ್ರ ನಮ್ ಜೋಡಿ ಬಂದ್ ಹಿಂಗ್ ಬೀದಿ ಒಳಗ್ ಕೂಡ್ತೀರ. ಇಲ್ಲೇ ಭೇಟಿಗೆ ವಾದ್ರ ಅವ್ರೆಲ್ಲ ಪುಣ್ಯಾತ್ಮಗಳು ಅವ್ರಲ್ಲ. ಕೇಳ್ರಿ, ಇವತ್ತ ನೀವ್ ಹೆಂಗ ರೈತ ದೇವತೆಗಳು ಗಟ್ಟಿಗಿರಿ, ನಾಳೆ ಕೂಡ 2 ಲಕ್ಷ ಜನ ಸೇರ್ರಿ ಇಲ್ಲಿ. ಅವ್ರ ನಮ್ಮ ಪರವಾಗಿ ಕೆಲಸ ಮಾಡ್ತಾರ. ಯಾರು ನಿಮ್ ತಲೆಯಾಗಿರ್ಬೇಕ, ಇವ್ರೇನ್ ಚಳವಳಿ ಗಿಳವಳಿ ನೋಡು, ನಾವು ನೀವು ನಮ್ ದೇವ್ರುಗಳು ನೀವು ಮನಸ್ಸು ಮಾಡಿದ್ರೆ ನಾ ಏನ್ ಮಾಡ್ಲಿ? ಅಲ್ಪ ನೀವು ಬೇಕಾಗೈತಿ ಗಟ್ಟಿ ಆಗ್ತೀರ, ನಾವೊಬ್ಬ ಬಗೆಹರ್ಸಕ್ ಬರ್ತೈತಿ? ನೀವೆಲ್ಲ ಹೂ ಅಂದ್ರೆ ಬಗೆಹರಿಸ್ತೀವಿ. ಈಗ ಜಿಲ್ಲಾ ಕೇಳ್ರಿ, ಈಗ ಇಷ್ಟೇ ಹೇಳ್ತೀನಿ, ಜಿಲ್ಲಾಧಿಕಾರಿಯವರು ಕೂಡ ಏನ್ ಮಾತು ಕೊಡ್ತಾರ ಅದ್ರ ಪ್ರಕಾರ ಅವರು ಕೂಡ ಪ್ರಯತ್ನ ಮಾಡ್ತಾರ. ಒಳ್ಳೆ ಅಧಿಕಾರಿಗಳು. ಇವತ್ತು ಇಡೀ ಜನಸಂಖ್ಯೆ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಕಾರ್ಖಾನೆ ಮಾಲೀಕರಿಗೆ. ದಯವಿಟ್ಟು ಜಿಲ್ಲಾಧಿಕಾರಿ ಅವರಿಗೆ ಸಹಕಾರನ ಇಲ್ಲಿವರೆಗೆ ಕೊಟ್ಟಿದ್ದೀರಿ. ಇನ್ನೂ ಕೂಡ ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನೆ. ಯಾಕಂತಂದ್ರ ಕಬ್ಬು ಬೆಳೆಗಾರನನ್ನು 7-8 ವರ್ಷದಿಂದ ಕೊಂದಿರಿ. ಅವ್ರಿಗೆ ಗೌರವ ಕೊಟ್ಟು ಏನ್ ನಾವು ಬೆಲೆ ಕೇಳತ್ತು, ಆ ಬೆಲೆ ಕೊಡ್ತಕ್ಕಂತ ಕೆಲಸವನ್ನ ನಮ್ಮ ಕಾರ್ಖಾನೆ ಮಾಲೀಕರು ಕೂಡ ಎಲ್ಲರೂ, ಜಿಲ್ಲಾ ಉಸ್ತುವಾರಿ ಪ್ರಭಾಕರ್ ಕೋರೆ, ಕತ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ, ನಿರಾಣಿ ಇರ್ಲಿ, ಯಾರೇ ಇರ್ಲಿ, ತಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿಗೆ ಗೌರವ ಕೊಟ್ಟು ನಾವು ಇಲ್ಲಿವರೆಗೆ ಜಿಲ್ಲೆಯೊಳಗೆ ಇಷ್ಟೆಲ್ಲ ಹೋರಾಟ ಮಾಡ್ರ ಒಂದು ಕೂದಲು ಕೂಡ ಕೊಂಕಾಗಿಲ್ಲ, ಏನು ಕೂಡ ಅನ್ಯಾಯ ಮಾಡಿಲ್ಲ, ಎಲ್ಲಿ ಕೂಡ ನಾಶ ಮಾಡಿಲ್ಲ, ಎಲ್ಲಿ ಕೂಡ ಸಿಸ್ಟಮೆಟಿಕ್ ಅನ್ನು ಕೆಡಿಸಿಲ್ಲ. ಯಾಕೋ ನೀವು ಆಟ ಹೇಳ್ತೀರಿ, ನಮಗೂ ಕೂಡ ಇತ್ತು. ಅವ್ರಿಬ್ಬರ ಮೇಲೆ ಜವಾಬ್ದಾರಿ ಕೊಟ್ಟ ನಾವು ಬೆಲೆ ನಿಗದಿ ಆದ ನಂತರ ಕಾರ್ಖಾನೆ ಚಾಲೂ ಮಾಡಬೇಕು, ಅಲ್ಲಿವರೆಗೆ ಅವಕಾಶ ಕೊಡ್ಬೋದಾಗಿತ್ತು. ಯಾಕೋ ನಮ್ಮ ಗುರುಗಳು ಅದನ್ನ ತೀರ್ಮಾನ ತಗೊಂಡ್ಬಿಟ್ರು, ಇಲ್ಲ ನಾವ್ ಇಲ್ಲೇ ಕೂಡ್ತು ಬ್ಯಾಡ್ರಿ, ಅವ್ರ ಕಾರ್ಖಾನೆ ಅವ್ರು ಸುಮಾರದವರು, ಯಾಕಂದ್ರ ನಾವ್ ಒಕ್ಕಟ್ಟಿದ್ದು ಅಂದ್ರೆ ಅದ್ ನಿಮ್ಗೆ ಶಕ್ತಿ ಆಗ್ತೈತಿ. ಇನ್ನು 2 ದಿವಸಕ್ಕೆ ನಮ್ ಕಬ್ಬಿಗೆ ಏನಾಗೋದಿಲ್ಲ, ಇನ್ನೊಂದ್ 2 ದಿವಸ ಹೋಗುವ ತಕ್ಕರೆ ನಮ್ದು ಏನ್ ಗುರಿ ಐತೆ ಅದನ್ನ ಮುಟ್ಟೆ ಹೋಗೋಣ ಅನ್ನೋ ಅಂತ ಪೂಜಾರಿ ಹೇಳ್ಯಾರ ಅಂದ್ಮೇಲೆ ಏನ್ ಮಾಡಕ್ ಬರುದಿಲ್ಲ. ನಾಳೆ.
ಇದೇ ರೀತಿ ಕೂಡ ಒಂದ್ ಲಕ್ಷ 2 ಲಕ್ಷ ಜನ ಸೇರ್ರಿ. ಯಾಕೆ ಸೇರ್ರಿ ಅಂತಂದ್ರ ಕಾರ್ಖಾನೆ ಮಾಲೀಕರಿಗೆ ಗೊತ್ತಾಗ್ಬೇಕ, ನಮ್ಮ ಜೋಡಿ ಇರ್ತಕ್ಕಂತ ಜನ ಎಲ್ಲ ಖಾಲಿ ಆತು, ಇವ್ರಿಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಮುಂದೆ ನಮಗೆ ಭವಿಷ್ಯ ತ್ರಾಸ ಐತೆ ಅನ್ನೋದು ಕೂಡ ಗೊತ್ತಾಗ್ಬೇಕಾಗ್ತದೆ. ಅದಕ್ಕಾಗಿ ದಯವಿಟ್ಟು ಜಿಲ್ಲಾಧಿಕಾರಿ ಇರ್ಬೋದು, ನಮ್ಮ SP ಸಾಹೇಬರು, ಜಿಲ್ಲಾಧಿಕಾರಿ ಅವ್ರಿಗೆ ಆರಾಮಿಲ್ಲ ಅಂದ್ರೆ ಕೂಡ SP ಸಾಹೇಬರ ಈ ಚಳವಳಿ ಕೂತಾಗಿಂದ್ರ ಸುಮಾರು 200 ಸಲ ನನ್ನ ಜೊತೆ ಮಾತಾಡ್ಯಾರ. DSP ಸಾಹೇಬರು, ಪಾಪ ನಮ್ಮ ಗೋಕಾಕ್ DSP ಸಾಹೇಬರು, ಬಸರಗಿ ಸಾಹೇಬರು ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡತ್ತಾರ ಅವ್ರ. ಯಾಕಂದ್ರ ಕಾರ್ಖಾನೆ ಮಾಲೀಕರ ಹಗರಿಲ್ಲ. ಅವ್ರ ಹಗರ್ ಇದ್ದಂದ್ರೆ ಇಟೋಟಿಗೆ ನಮ್ಮ ರಾಜು ಶೆಟ್ಟಿ ಸಾಹೇಬ್ರದ್ದು ಏನಾಗೈತಿ, ಅಲ್ಲಿ ಕೆಲವು ಕಾರ್ಖಾನೆಗಳು 7-8 ಕಾರ್ಖಾನೆಗಳು ಈಗಾಗಲೇ 4,500 5,500 ರೂಪಾಯಿ ಘೋಷಣೆ ಮಾಡ್ಯಾರು. ಆ ಬೇಸ್ ಮೇಲೆ ಎಲ್ಲಾ ಕಾರ್ಖಾನೆಗಳನ್ನು ಒಂದು ತಂದು ಹಾದಿಗೆ ತಂದು ಕೆಲಸ ಮಾಡ್ತಕ್ಕಂಥದ್ದು ಆಗ್ಬೋದು. ನಮ್ಮಲ್ಲಿ ಜಿಲ್ಲೆಯಲ್ಲಿ ಎಲ್ಲಾ ಕಾರ್ಖಾನೆಗಳು ಹೊಂದಾಣಿಕೆ ಆಗ್ಯಾರ. ನಿಮಗೆ ನೆನಪಿರ್ಲಿ, ಯಾವ ಒಂದು 100 ರೂಪಾಯಿ ಹೆಚ್ಚು ಕೊಟ್ಟಪ್ಪ ಅಂತಂದ್ರ ಏ ರಾಜಕಾರಣ ಬೇರೆ ತಮ್ಮ, ಈ ಬಿಸ್ನೆಸ್ ಬೇರೆ. ಈ ಲೆಕ್ಕಾಚಾರನ ಕಾರ್ಖಾನೆ ಅವ್ರು ಮಾಡತ್ತಾರೋ. ನನ್ನ ರೈತ ದೇವತೆಗಳೇ ಕೇಳ್ರಿ, ಇಲ್ಲಿ ಇದು ಕಬ್ಬ ಬೆಳೆಗಾರರ ಜಾತ್ರೆ ಚಾಲು ಆಗಿತ್ತು. ದಯವಿಟ್ಟು ಜಿಲ್ಲಾಧಿಕಾರಿಯವರಲ್ಲಿ ಇಷ್ಟೆಲ್ಲ ಕೂಡ ಕೆಲಸ ಮಾಡಿದ್ರಿ. ನಿಮ್ಮಲ್ಲಿ ನಾನು ವಿನಂತಿ, ಕೈ ಮುಗಿದು ವಿನಂತಿ ಮಾಡ್ತೀನಿ, SP ಸಾಹೇಬರಲ್ಲಿ, ಎಲ್ಲ ಪೊಲೀಸ್ ಇಲಾಖೆಯಲ್ಲಿ, ಇವತ್ತೊಂದು ದಿವಸಕ್ಕೆ ನಾವು ಸಾಯುದಿಲ್ಲ. ನಾಳೆ ಮತ್ತೆ ನಾವೊಂದು ಲಕ್ಷ 2 ಲಕ್ಷ ಜನ ಸೇರ್ತೀವಿ. ತಾವೆಲ್ಲ ಕಾರ್ಖಾನೆ ಮಾಲೀಕರ ಜೊತೆ ಬಂದ ನಮಗೊಂದು ಯೋಗ್ಯವಾದ ರೇಟನ್ನ ತಾವು ಏನ್ ನಾವು ಒತ್ತಾಯ ಮಾಡಿದ್ವಿ ಆ ರೇಟನ್ನ ತಾವು ಘೋಷಣೆ ಮಾಡ್ಲೇಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದೀವಿ. ಆಯ್ತು, ಅದೇ ತಾವೆಲ್ಲರೂ ಶಾಂತರಾಗಿರ್ಬೇಕು ಅನಿವಾರ್ಯತೆ. ಯಾಕಂತಂದ್ರ ಇಲ್ಲಿ ಇಡೀ ಕಬ್ಬು ಬೆಳೆಗಾರ ಇಲ್ಲೇ ಬಂದಾಗ ಯಾರು ಏನು ಮಾಡಕ್ಕೆ ಬರುದಿಲ್ಲ, ಇದು ಒಬ್ಬರ ವ್ಯವಹಾರ ಅಲ್ಲ. ಅದಕ್ಕಾಗಿ ಇರ್ಲಿ, ಈಗೆಲ್ಲ ಆಗೈತಿ. ದಯವಿಟ್ಟು ತಾಳ್ಮೆ ಇರ್ಲಿ ಎಲ್ಲರೂ. ನಾಳೆ 10 ಮಂದಿ ಕರ್ಕೊಂಡ್ ಬರ್ತೀರಲ್ಲ, ಕೈ ಎತ್ರಿ. ನಮಗೆ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಕಬ್ಬಿನ ಬಿಲ್ ಸಿಗುದಿಲ್ಲ, ಮತ್ ನನಗೆ ಸಂಬಂಧ ಇಲ್ಲ. ಮತ್ತೆ ನೋಡ್ರಿ, ಈಗ ಸರ ಸರ ಕೇಳ್ರಿ ಸರ, ತಾವ ತಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಚಳವಳಿಯನ್ನ ನಾವ ಇಲ್ಲಿ ಮಾತ್ರ ಮುಂದುವರಿಸ್ತು, ಎಲ್ಲೂ ಕೂಡ ಆ ರಸ್ತೆಗೆ ಹೋಗುದಿಲ್ಲ. ನಿಮಗ್ ನಾವೇನಾದ್ರು ಸಾಯಂಕಾಲ ಮಟ್ಟ ತೀರ್ಮಾನ ಬರಲಿಲ್ಲ ಅಂದ್ರ ಇಡೀ ರಾಜ್ಯವ್ಯಾಪಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೀದಿಗೆ ಬರ್ಲಿಕ್ಕೆ ನಾವು ನನ್ನ ರೈತ ದೇವತೆಗಳು ರೆಡಿ ಇದಾರೆ. ಯಾಕಂದ್ರ ಅವರ ಎಲ್ಲ ಸ್ವಾಭಿಮಾನ ಇವತ್ತು ನೋಡಿ ಸರ್, ಅಲ್ಲಿ ರೊಟ್ಟಿ 15 ತಿಂಗಳು ಲಕ್ಷ ರೊಟ್ಟಿ ತಂದು ಹೋಗ್ತಾರಲ್ಲ, ಒಂದು 100 ಕ್ವಿಂಟಲ್ ಅಕ್ಕಿ ಹೋಗಿದ್ದಾರ, ಸಿರೆ ಅನ್ನ ಸಾರ ಎಲ್ಲ ಕೂಡ ಅವರ ಬೇಡ ಅಂದ್ರು ಕೂಡ ತರ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವ ಇಷ್ಟ ಇಲ್ಲಿವರೆಗೆ ಸಹಕಾರ ಮಾಡಿದ್ರಿ ತಾವೆಲ್ಲ
ರೊಟ್ಟಿ ಚೆನ್ನಾಗಿದೆ ಅಂದ್ರೆ ನಮಗೂ ಕೊಡ್ರಿ.
ಏ ಮಾಡ್ರಿ ಸರ್, ಮಾಡೋ ನೀವು ಊಟ ಮಾಡಿ ಹೋದ್ರಿ ಸರ್.
ಬರೀ ನೀವೇ ರೊಟ್ಟಿ ತಿಂತಾ ಇರ್ತೀರಿ ಅಷ್ಟೇ.
ಇಲ್ಲ ಇಲ್ಲ ಸರ್, ನೀವು ಊಟ ಮಾಡೇ ಹೋದ್ರಿ.
ನೀವು ಈಗ ಚಿನ್ನಪ್ಪರವರು ಏನೇನ್ ಹೇಳಿದ್ದಾರೆ, ಗುರುಜಿರವರು ಏನೇನ್ ಹೇಳಿದ್ದಾರೆ, ಎಲ್ಲಾ ಮಾತುಗಳಿಗೆ ನಾನು ಬೆಲೆ ಕೊಡ್ತಾ ಇದ್ದೀನಿ. ನನಗೆ ಅವ್ರು ಹೇಳಿರೋ ಯಾವುದೇ ಮಾತಿಗೆ ಅಭ್ಯಂತರ ಇಲ್ಲ. ಎಲ್ಲ ಪಾಯಿಂಟ್ಸ್ ಅವರು ಹೇಳಿರೋದು ನಾನು ಒಪ್ಪಿಗೆ ಕೊಡ್ತಾ ಇದ್ದೀನಿ. ನಂದು ಒಂದೇ ಬೇಡಿಕೆ ಇತ್ತು ಚಿನ್ನಪ್ಪರವರೇ, ಬೇರೆ ಏನಿರ್ಲಿಲ್ಲ.
ಅಯ್ಯೋ
ನಾನು ನಿಮ್ಮ ಜಿಲ್ಲಾಧಿಕಾರಿ ರೀ.
ಮಾತಾಡಿ.
ನಾನು ಎಲ್ಲಿಂದನೂ ಬಂದಿಲ್ಲ, ನಾನು ನಿಮ್ಮ ಜಿಲ್ಲಾಧಿಕಾರಿ. ಇದು ಬರೇ ಬಾಯಿ ಮಾತಲ್ಲ, ನಾನು ನನ್ನ ಕೆಲಸ ಮುಖ್ಯನ ನಿಮಗೆ ತೋರಿಸಿಕೊಟ್ಟಿದ್ದೀನಿ. ಅದಕ್ಕೆ ನಾನು ನಿಮ್ಮ ಜಿಲ್ಲಾಧಿಕಾರಿ. ಚಿನ್ನಪ್ಪ, ಹಂಗಿದ್ದಾಗ ನಂದು ಒಂದೇ ಒಂದು ಬೇಡಿಕೆ ನೋಡ್ರಿ. ಸುಬೇದಾರ್ ಯಾದಗಿರಿಂದ ಬಂದ್ರು, ಅವರು ನನಗೆ ಗೊತ್ತು. ಯಾದಗಿರಿಂದ ಅವ್ರಿಗೆ ನಾನು ಗೊತ್ತು. ಯಾಕೆ ಗೊತ್ತು? ಬೆಳಗಾವಿ ಜಿಲ್ಲೆನಲ್ಲಿ ರೈತರ ಜೊತೆ ಕೆಲಸ ಮಾಡೋ ಜಿಲ್ಲಾಧಿಕಾರಿ ಅಂತ ಅವ್ರಿಗೆ ಗೊತ್ತು, ಯಾದಗಿರಿನಲ್ಲಿ ಗೊತ್ತು, ನಮ್ಮ ರೈತರಿಗೆ ಗೊತ್ತು, ನಿಮಗೂ ಗೊತ್ತು. ಹಂಗಿದ್ದಾಗ ನಂದು ಒಂದೇ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆಗೆ ನೀವೆಲ್ಲರೂ ಒಪ್ಪಿಗೆ ಕೊಡ್ತೀರಿ ಅಂತ ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಉಳಿಸ್ಕೊಳ್ಳೋ ಕೆಲಸ, ನಿಮ್ಮ ವಿಶ್ವಾಸ ಏನಿದೆ ನನ್ನ ಮೇಲೆ ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾನು ಖಂಡಿತ ಮಾಡ್ತೀನಿ, ನಾನು ಖಂಡಿತ ಮಾಡ್ತೀನಿ. ಇವರಿಬ್ಬರಿಗೂ ಗೊತ್ತಿಲ್ಲ ನಾನು ಮಾಡ್ತೀನಿ ಅಂತ. ವೇದಿಕೆ ಮೇಲೆ ಪಾಪ ಹೇಳ್ತಾ ಇಲ್ಲ ಬಿಟ್ರೆ ಅಲ್ಲಿ ಯಾದಗಿರಿ ಅವ್ರಿಗೂ ಗೊತ್ತಿದೆ ನಾನು ಮಾಡ್ತೀನಿ ಅಂತ. ಆದ್ರೆ ನಿಮ್ಮ ಜಿಲ್ಲಾಧಿಕಾರಿ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಇವತ್ತು ಬೀದಿ ಮೇಲೆ ರೈತರು ಹೋಗಬಾರ್ದಂತ ನನ್ನ ಬೇಡಿಕೆಯನ್ನು.